ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲ್ಲ ರೀ, ನನಗೆ ನಗು ಬರೋದೇನೆಂದರೆ, ಈ ದೇಶದ ಪ್ರಧಾನಮಂತ್ರಿ ಯಾರಿದ್ದಾರೆ, ಆ ಪ್ರಧಾನಮಂತ್ರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ಈ ದೇಶದ ಉಪರಾಷ್ಟ್ರಪತಿ ಯಾರಿದ್ದಾರೆ, ಅವರು ಕೂಡ ಸ್ವಯಂ ಸೇವಕ. ಇನ್ನು ರಕ್ಷಣಾ ಸಚಿವ, ಗೃಹ ಸಚಿವ, ದೇಶವನ್ನು ಮುನ್ನಡೆಸ್ತಾ ಇರುವಂಥ ಬಹುಪಾಲು ಸರ್ಕಾರದಲ್ಲಿರುವಂಥ ಸಚಿವರು, ಸಂಸದರು ಎಲ್ಲರೂ ಕೂಡ ಸ್ವಯಂ ಸೇವಕರೇ. ಅಂಥ ಸ್ವಯಂ ಸೇವಕರನ್ನು ಹೆತ್ತಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿರ್ಬಂಧಿಸ್ತೇನೆ, ನಿಷೇಧಿಸ್ತೇನೆ ಅನ್ನುವಂಥ ಉಡಾಫೆ ಮಾತುಗಳನ್ನ ಆಡುವವರ ಬಗ್ಗೆ ಏನಂತ ಹೇಳುವುದು ನನಗೆ ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ನಮ್ಮಲ್ಲಿ ಒಂದು ಮಾತಿದೆ, ಏನಂದರೆ ಊರು ಉಸಾಬರಿ ಮಾಡಿ ಮುಲ್ಲಾ ಸ್ವರ್ಗಿದ್ದ ಅಂತೇಳಿ. ಆತ ತನ್ನ ಮಸೀದಿ ಕೆಲಸ ನೋಡ್ಕೋಬೇಕು, ಆಜಾನ್ ಎಷ್ಟೊತ್ತಿಗೆ ಕೂಗ್ಬೇಕು ನೋಡಬೇಕು, ಅದರ ಸ್ಪೀಕರ್ ಬರೋಬ್ಬರಿ ಅದನ್ನೆಲ್ಲ ನೋಡ್ಕೋಬೇಕು, ಮಂದಿ ಬಂದಾಗ ಕಾಲು ತೊಳ್ಕೊಳ್ಳಿಕ್ಕೆ ಜಾಗ ವ್ಯವಸ್ಥೆ ಸರಿ ಅದೆಲ್ಲ ನೋಡ್ಕೋ ಒಂದು ಕೆಲಸ ಅದು. ಅದು ಬಿಟ್ಟು ಇಡೀ ಊರು ಉಸಾಬರಿ ಮುಲ್ಲಾ ಮಾಡ್ಲಿಕ್ಕೆ ಹೋದರೆ ಜನ ಚೀತು ಚೀತು ಅಂತ ಉಗುಳ್ತಾರೆ. ಆ ಸ್ಥಿತಿ ನಮ್ಮ ಮಲ್ಲಿಕಾರ್ಜುನ ಮುತ್ಯಾನ ಮಗನಿಗೆ ಬಂದಿದೆ. ನಮ್ಮ ಮಲ್ಲಿಕಾರ್ಜುನ ಮುತ್ಯಾನ ಮಗ ಮೊನ್ನೆ ಒಂದು ಭಾಳ ದೊಡ್ಡ ಮಾತನ್ನಾಡಿಬಿಟ್ರು, ಛೋಟಿ ಮೂ ಬಡಿ ಬಾತ್ ಅಂತ, ಸಣ್ಣ ಬಾಯಿ ದೊಡ್ಡ ಮಾತು ಅಂತ. ಏನಪ್ಪ ಅಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದದ್ದೇ ಆದರೆ RSS ಅನ್ನು ನಾವು ನಿಷೇಧ ಮಾಡ್ತೀವಿ ಅಂತ. ಮೊದಲನೇದಾಗಿ ರಾಹುಲ್ ಗಾಂಧಿನೇ ಈ ಮಾತನ್ನು ಹೇಳಲಿಕ್ಕೆ ತಯಾರಿಲ್ಲ. ಯಾಕೆಂದರೆ ತನ್ನ ಸರ್ಕಾರ ಬರಲ್ಲ ಅನ್ನೋದು ಅವ್ರು ತುಂಬ ಚೆನ್ನಾಗಿ ಗೊತ್ತಿದೆ ರಾಹುಲ್ ಗಾಂಧಿಗೆ. ಆತ ಏನಿದ್ರು ಬೇರೆಯವ್ರ ಕೆಳಗಡೆ ಕುತ್ಕೊಂಡು ಸ್ನಾನ ಮಾಡ್ಕೊಂಡು ಓಡಾಡುವ ಪರಿಸ್ಥಿತಿಯಲ್ಲಿದ್ದಾರೆ. ಯಾವಾಗ ಯಾವಾಗ ತಾರ್ಕಿಕವಾದ ನಿರ್ಣಯ ಮಾಡ್ಬೇಕು ಆವಾಗ ದೇಶ ಬಿಟ್ಟು ಓಡೋಗ್ಬಿಡ್ತಾರೆ, ಹೇಳ್ದೆ ಕೇಳದೆ ಹೋಗ್ತಾರೆ, ಹೇಳ್ದೆ ಕೇಳದೆ ಬರ್ತಾರೆ. ಅವರಿಗೆ ಸೈಡ್ ಬಿಸ್ನೆಸ್ ಆಗಿದೆ ರಾಜಕೀಯ. ಈ ದೇಶದಲ್ಲಿ ಮತ್ತೆ ನಮ್ಮದು ಅಧಿಕಾರ ಬರಲಿಕ್ಕೆ ನರೇಂದ್ರ ಮೋದಿನೂ ಬಿಡಲ್ಲ, ಅಮಿತ್ ಶಾನೂ ಬಿಡಲ್ಲ. ಮತ್ತು ಈ ದೇಶದ ಸ್ಥಿತಿಗತಿ ಇವತ್ತು ಯಾವ ಮಟ್ಟಿಗಿದೆ ಅಂದರೆ, ಜನ ಬಹಿರಂಗವಾಗಿ ತಮ್ಮನ್ನು ತಾವು ಹಿಂದೂ ಅಂತ ಗುರುತಿಸ್ಕೊಳ್ಳಿಕ್ಕೆ, ಬಹಿರಂಗವಾಗಿ ನಾವು ಬಹುಸಂಖ್ಯಾತರು, ನಮ್ಮ ಹಕ್ಕುಗಳನ್ನು ನೀವು ಯಾರು ಪ್ರಶ್ನೆ ಮಾಡ್ತೀರಿ ಅಂತ ಕೇಳುವಂಥ ಮನಸ್ಥಿತಿಗೆ ದೇಶವನ್ನು ತಂದು ನಿಲ್ಲಿಸಿದ್ದಾರೆ. ಈಗ ನಮ್ಮ ಆಟ ನಡೆಯೋದಿಲ್ಲ. ನಮ್ಮ ವೋಟ್ ಬ್ಯಾಂಕ್ ಏನಿದ್ರೂ ಒಂದು 20%ಗೆ ಆಚೆ ಈಚೆ ಇಟ್ಕೋಬೋದೇ ವಿನ ಇಡೀ ದೇಶವನ್ನು ಆಳ್ತೀವಿ ಅನ್ನುವಂಥ ಯಾವುದೇ ರೀತಿ ಹಗಲುಗನಸನ್ನು ಭ್ರಮೆಯಲ್ಲಿ ರಾಹುಲ್ ಗಾಂಧಿನೂ ಇಲ್ಲ, ಪ್ರಿಯಾಂಕಾ ವಾಡ್ರಾನೂ ಇಲ್ಲ, ಸೋನಿಯಾ ಗಾಂಧಿ ಅಂತೂ ಇಲ್ಲವೇ ಇಲ್ಲ. ಹೀಗಾಗಿ ಎರಡೆರಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಚುನಾವಣೆ ನಿಲ್ಲೋದು, ಹೋಗಿ ಕ್ರಿಶ್ಚಿಯನ್ನು ಮುಸಲ್ಮಾನರು ಇರುವಂಥ ಮುಸ್ಲಿಂ ಲೀಗ್ ಜೊತೆ ಸಹಾಯ ಪಡೆದು ಅಂಥಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಸಂಸದರಾಗೋದು, ಇನ್ನೆಲ್ಲೋ ರಾಜಸ್ಥಾನಕ್ಕೆ ಹೋಗಿ ರಾಜ್ಯಸಭಾ ಸದಸ್ಯರಾಗೋದು, ಇರುವಂಥ ರಾಯಬರೇಲಿ ಅಮೇಠಿಯ ಬಗ್ಗೆ ನಂಬಿಕೆ ಇಲ್ಲದೆ ಓಡಾಡೋದು, ಇದನ್ನೆಲ್ಲ ಇವರು ಹೈಕಮಾಂಡ್ ಅವ್ರು ಮಾಡ್ತಾಯಿದ್ದಾರೆ. ಆದರೆ ಈತ ಪುಟಗೋಸಿ ಇಲ್ಲಿ ಒಂದು ಕರ್ನಾಟಕದ ಒಂದು ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕ, ಆತನಿಗೆ ಅಪ್ಪ ರಾಷ್ಟ್ರೀಯ ಅಧ್ಯಕ್ಷ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೊಂದು ಸಚಿವ ಸ್ಥಾನ. ಆ ಸಚಿವ ಸ್ಥಾನಕ್ಕೂ ಇಲ್ಲಿವರೆಗೂ ನ್ಯಾಯ ಕೊಡಲಿಕ್ಕೆ ಆತನ ಕಡೆಯಿಂದ ಸಾಧ್ಯನೇ ಆಗಿಲ್ಲ. ಒಂದೇ ಒಂದು ಪ್ರಾಜೆಕ್ಟನ್ನು ಇಲ್ಲಿವರೆಗೂ ಈತ ತರಲಿಕ್ಕೆ ಆಗೇ ಇಲ್ಲ. ಮೊನ್ನೆ ನೋಡಿದರೆ ಗೂಗಲ್ AIನವರು ದೊಡ್ಡ ಡಾಟಾ ಸೆಂಟರ್ನ ಆಂಧ್ರ ಪ್ರದೇಶಕ್ಕೆ ಕೊಟ್ಟರು, ಪಕ್ಕದ ಕಣ್ಣು ಎದುರುಗಡೆ. ಸಹಜವಾಗಿ ಸರಳವಾಗಿ ನಮ್ಮ ಕಡೆ ಬರುವಂಥದ್ದು ಆದಂಥದ್ದು ಇತ್ತದು, ಅದನ್ನು ಬೇರೆ ಕಡೆ ಬಿಡ್ತಾರೆ. ಅದ್ರ ಬಗ್ಗೆ ಇಲ್ಲ. ಊರು ಉಸಾಬರಿ ಮಾಡೋದು. ಊರು ಉಸಾಬರಿ ಏನು? RSSನವ್ರ ಶಾಖೆಯನ್ನು ಎಲ್ಲಿ ನಡೆಸಬೇಕು ಅಂತ ಕೇಳಿದರೆ ಅವ್ರವ್ರ ಮನೇಲಿ ನಡೆಸಲಿ ಅಂತ ಈತ ಹೇಳ್ತಾನೆ. ಬೇರೆಯವ್ರ ಮಕ್ಕಳು ಸ್ವಯಂ ಸೇವಕರಾಗಬೇಕು, ನಿಮ್ಮ ಮಕ್ಕಳಾಗಬಾರ್ದು ಅಂತ ಪ್ರಶ್ನೆ ಕೇಳ್ತಾರೆ. ಯಾರ ಮಕ್ಕಳಾಗಲ್ಲ ಅಂತ ಹೇಳಿದ್ದಾರೆ? ನಮ್ಮ ಮಕ್ಕಳು RSS ಹೋಗಬಾರ್ದು ಅಂತ ಹೇಳಿದಂಥ ಯಾವುದಾದ್ರೂ ಜನರು ನಾನು ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ದಯವಿಟ್ಟು ನೀವು ತೋರಿಸಿ. ಇದೊಂದು ಹಳೇ ಡೈಲಾಗ್ ಇದೆ. ಏನಪ್ಪ ಅಂತಂದರೆ, ಬಡವ್ರ ಮಕ್ಕಳೇ ಯಾಕೆ ಮಾಡಬೇಕು ಅನ್ನುವಂಥದ್ದು. ಇದು ಅತಿ ಕೆಟ್ಟದಾದಂಥ ಮನಸ್ಥಿತಿ. ಈ ದೇಶದಲ್ಲಿರೋರು ಯಾರು, ನಮ್ಮ ರಾಜ್ಯದಲ್ಲಿರೋರು ನಾವು ಯಾರು, ಬಹುಪಾಲು ಜನ ಯಾರಿದ್ದೀವೋ ನಾವು ಯಾರೂ ಶ್ರೀಮಂತರಲ್ಲ. ಯಾರೂ ಸರಿಯಾಗಿ ಹೇಳಬೇಕು ಅಂದರೆ ಮಧ್ಯಮ ವರ್ಗೀಯರೂ ಅಲ್ಲ, ನಾವು ಕೆಳ ಮಧ್ಯಮ ವರ್ಗೀಯರು. ಯಾಕಂದ್ರೆ ಆ ಮಟ್ಟಿಗೆ ನಮಗೆ ಟ್ಯಾಕ್ಸ್ ಹಾಕಿ, ಆ ಮಟ್ಟಿಗೆ ನಮ್ಮನ್ನು ಹಣದು, ನಮ್ಮನ್ನು ಹಣಗಾಯಿ ನೀರ್ಗಾಯಿ ಮಾಡಿ ನಮ್ಮ ಜೇಬಿನಲ್ಲಿ 100 ರೂಪಾಯಿ ಇರಲಾರ್ದಂಗೆ ಸಿದ್ದರಾಮಯ್ಯನ ಸರ್ಕಾರ ಮಾಡಿ ಇವತ್ತು ನಮ್ಮನ್ನು ಸಂಪೂರ್ಣವಾಗಿ ಜರ್ಜರಿತಗೊಳಿಸಿಬಿಟ್ಟಿದೆ. ಹಾಗಿರುವಾಗ ನಿಮ್ಮ ಮಕ್ಕಳು ಯಾಕೆ ಬಡವ್ರ ಮಕ್ಕಳು ಯಾಕೆ ಹೋಗಬೇಕು, ನಿಮ್ಮ ಮಕ್ಕಳು ಯಾಕೆ ಹೋಗೋದಿಲ್ಲ ಅಂತ. ನಾವು ಬಡವರೇ ಸ್ವಾಮಿ, ನಾವೇನು ಶ್ರೀಮಂತರಲ್ಲ, ನೀವು ಶ್ರೀಮಂತರು. ಯಾಕೆಂದರೆ ನಿಮ್ಮಪ್ಪ 70-75 ವರ್ಷ ರಾಜಕಾರಣ ಮಾಡಿ ಎಷ್ಟು ಸಾವಿರ ಕೋಟಿ ಆಸ್ತಿ ಮಾಡಿರಂತ ನೀವು ಇವತ್ತಿನವರು ಡಿಕ್ಲರೇಷನ್ ಮಾಡಿಕೊಳ್ಳಲಾರದ ಸ್ಥಿತಿಗೆ ಬೆಳೆದು ನಿಂತಂಥ ಜನ ನೀವು. ಆಮೇಲೆ ಆ 10 ನಿಮ್ಮ ಸಾಧನೆಗಳನ್ನು ಹೇಳಲಿಕ್ಕೆ ತಯಾರಿರಲಾರ್ದಂಥ ಜನ ನೀವು. ಎಷ್ಟು ದಿವಸ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಲಿ ಇರ್ತೀರಿ ಅನ್ನೋದ್ರ ಬಗ್ಗೆ ನೀವೇ ಮಾಹಿತಿ ಕೊಡಲಾರ್ದ ಜನ ನೀವು. ಹೀಗಿರುವಾಗ ಬಡವರ ಮಕ್ಕಳೇ ಯಾಕೆ RSSನ ಸ್ವಯಂ ಸೇವಕರಾಗಬೇಕು ಅನ್ನುವಂಥ ಈ ಸಿನಿಮಾ ಡೈಲಾಗ್ ಇದೆಯಲ್ಲ, ದಯವಿಟ್ಟು ಆ ಡೈಲಾಗ್ ಹೇಳಕ್ಕೆ ಹೋಗಬೇಡಿ. ಈ ದೇಶದಲ್ಲಿ ಯಾರಿಗೆ ದೇಶದ ಬಗ್ಗೆ ಚಿಂತನೆ ಇದೆಯೋ, ಯಾರಿಗೆ ರಾಷ್ಟ್ರದ ಅಭ್ಯುದಯದ ಕಲ್ಪನೆ ಇದೆಯೋ, ಯಾರಿಗೆ ಹಿಂದುತ್ವ ಒಳಗಡೆ ಸ್ಫುರಿಸ್ತಾ ಇದೆಯೋ ಅವರು ಸ್ವತಃ ಸ್ವಯಂ ಸೇವಕರಾಗ್ತಾರೆ ಮತ್ತು ತಮ್ಮ ಮಕ್ಕಳನ್ನು ಸ್ವಯಂ ಸೇವಕರನ್ನಾಗಿ ಮಾಡ್ತಾರೆ. ಅವ್ರಿಗೆ ಯಾವುದೇ ಮುಜುಗರ ಇಲ್ಲ ಮತ್ತು ಇದು ಯಾವುದೋ ನಿಷೇಧಿತ ಸಂಘಟನೆ ಅಲ್ಲ. ಆಮೇಲೆ ಅವಮಾನ ಆಗತ್ತೆ, ಮುಜುಗರ ಆಗತ್ತೆ ಅನ್ಲಿಕ್ಕೆ ಅದೇನು ಕಾಂಗ್ರೆಸ್ ಅಲ್ಲ. ಈ ಕಾಂಗ್ರೆಸ್ ನನ್ನ ಸದಸ್ಯ ಅಂತ ಹೇಳ್ಕೊಳ್ಳಿಕ್ಕೆ ಭಾರತ ದೇಶದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ನಾಚಿಕೆ ವಿಚಾರ. ಥೋ, ಒಬ್ಬ ಕಾಂಗ್ರೆಸ್ ರೀ ಅವನು ಅಂತ ಅನ್ನೋ ಪರಿಸ್ಥಿತಿ ಬಂದಿದೆ ನಮಗೀಗ. RSSಗೆ ಹಂಗಿಲ್ಲ, BJPಗೆ ಹಂಗಿಲ್ಲ. ನಾವು NarendraModi ನಮ್ಮ ಪ್ರಧಾನಮಂತ್ರಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ನಮಗೆ ಅಂಥದ್ದೊಂದು ಸ್ಥಾನವನ್ನು, ಅಂಥದ್ದೊಂದು ಅಸ್ಮಿತೆಯನ್ನು, ಅಂಥದ್ದೊಂದು ಮನಸ್ಥಿತಿಯನ್ನು ಈ ದೇಶದ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ನಿಮಗೆ ತಾಕತ್ತಿಲ್ಲ. ಆಮೇಲೆ ನೀವು ಕಾನೂನಾತ್ಮಕವಾಗಿ ಮಾತಾಡೋದಿಲ್ಲ, ಭಾವನಾತ್ಮಕವಾಗಿ ಮಾತಾಡ್ತೀರಿ, ವಿಚಾರ ವೈಪರೀತ್ಯದ ಬಗ್ಗೆ ಮಾತಾಡ್ತೀರಿ, ಅಭಿಪ್ರಾಯ ವ್ಯತ್ಯಾಸದ ಬಗ್ಗೆ ಮಾತಾಡ್ತೀರಿ. ಇವು ಯಾವೂ ಕೋರ್ಟ್ನಲ್ಲಿ ನಡೆಯೋ ವಿಚಾರಗಳೇ ಅಲ್ಲ. ಅಲ್ಲ ಸ್ವಾಮಿ, ನೀವು ಹೇಳ್ತೀರಿ ಇದನ್ನು ನಿರ್ಬಂಧ ಮಾಡಿಬಿಡ್ತೀವಿ, ನಮ್ಮ ಸರ್ಕಾರ ಬಂದರೆ ನಿಷೇಧ ಮಾಡಿಬಿಡ್ತೀವಿ. ಹಾಗಾದರೆ 3 ಸಲ ನಿಷೇಧ ಮಾಡಿದ್ದು ಯಾಕೆ ನಿಲ್ಲಲಿಲ್ಲ? ಸುಮಾರು 65-70 ವರ್ಷ ನಿಮ್ಮದೇ ಸರ್ಕಾರ ಇತ್ತಲ್ಲ ಸ್ವಾಮಿ, ಖಾಯಮ್ಮಾಗಿ ನಿಷೇಧ ಮಾಡಲಿಕ್ಕೆಲ್ಲ ತಯಾರಿ ಮಾಡ್ಬೋದಿತ್ತಲ್ಲ.
ಹೋಗಲಿ ಬಿಡಿ, ನಿಮ್ಮದೇ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಪ್ರಣಬ್ದ RSS ಕಾರ್ಯಕ್ರಮಕ್ಕೆ ಬಂದ್ರಲ್ಲ ಸ್ವಾಮಿ, ಪ್ರಣಬ್ ಮುಖರ್ಜಿ ಅವರು, ಅದು ಹೆಂಗೆ ಬರ್ತಾರೆ ಸ್ವಾಮಿ? ನಿಷೇಧಿತ ಸಂಘಟನೆ ಅಂದರೆ ಹೋಗ್ಲಿಕ್ಕೆ ಆಗತ್ತಾ ಸ್ವಾಮಿ? ಆಮೇಲೆ ಇಷ್ಟೆಲ್ಲ ಆದಮೇಲೆ ನಿಷೇಧ ಹೇರ್ಲಿಕ್ಕೆ ಬೇಕಾದಂಥ ಅಂಶಗಳು ಯಾವುವು ಅನ್ನೋದಾದರೂ ನಿಮಗೇನಾದರೂ ಗೊತ್ತಿದೆಯಾ ಸ್ವಾಮಿ? ಅದು ಯಾವುದೂ ಗೊತ್ತಿಲ್ಲದೆ ಸುಮ್ಮನೆ ಮಾಧ್ಯಮದ ಏನಾಗಿದೆ ನಮ್ಮಲ್ಲಿ, ಈ ಮೈಕ್ ಹಿಡಿಯೋ ನಮ್ಮ ಹುಡುಗರಿದಾರಲ್ಲ, ನನ್ನ ಸಹೋದ್ಯೋಗಿಗಳಿದಾರಲ್ಲ, ಪಾಪ ಬಹಳಷ್ಟು ಜನರು ಯುವಕರು, ಈಗ ತಾನೇ ಫೀಲ್ಡಿಗೆ ಬಂದವರು, ಅವರಿಗೆ ಸರಿಯಾಗಿ ಕಲ್ಪನೆ ಇರೋದಿಲ್ಲ, ಹೋಮ್ವರ್ಕ್ ಮಾಡ್ಕೊಂಡಿರೋದಿಲ್ಲ. ಆಮೇಲೆ ಎಮರ್ಜೆನ್ಸಿ ಟೈಮಲ್ಲಿ ಎಷ್ಟು ದಿವಸ ಇದನ್ನು RSSಗೆ ಬ್ಯಾನ್ ಮಾಡಲಾಗಿತ್ತು ಅನ್ನೋದರ ಅಂಕಿಅಂಶ ಗೊತ್ತಿರೋದಿಲ್ಲ. ನಾಥುರಾಮ್ ಗೋಡ್ಸೆ RSS ಅಂದ ತಕ್ಷಣ ಹೌದು ಅಲ್ವಾ ಅನ್ನೋದ್ರ ಬಗ್ಗೆ ಪರಿಕಲ್ಪನೆ ಇರೋದಿಲ್ಲ. RSSನ್ನು ಬ್ಯಾನ್ ಮಾಡಿದರೆ ಎಷ್ಟು ದಿವಸ ಬ್ಯಾನ್ ಮಾಡಿದರು, ಏನಾಯಿತು ಕೋರ್ಟ್ನಲ್ಲಿ ಏನು ಗೊತ್ತಿರೋದಿಲ್ಲ. ಇವರು ಬಾಯಿಗೆ ಬಂದಂಗೆ ಇವರು ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಯಾರು ಅಂದರೆ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಮುತ್ಯ, ಈ PriyankKharge, ಈ ಥರದವ್ರನ್ನೆಲ್ಲ ಏನು ಮಾಡ್ತಾರೆ, ಎನ್ಕ್ಯಾಶ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅವ್ರು ಹೇಳೋ ಮಾತು ಹೆಂಗಿರ್ತಂದರೆ, RSS ಕಚೇರಿಯ ಮೇಲೆ ರಾಷ್ಟ್ರಧ್ವಜ ಯಾಕಿಲ್ಲ, ರಾಷ್ಟ್ರಧ್ವಜವನ್ನು ಹಾಕ್ಲಿಕ್ಕೆ ಬರೋದಿಲ್ಲ ಅಂತೇಳಿ ಸ್ವತಃ ಮೊನ್ನೆ ಪ್ರತಾಪ್ ಸಿಂಹ ಬಾಯಿ ಬಡ್ಕೊಂಡು ಹೇಳಿದ್ದಾರೆ. ಮತ್ತೆ ಅದೇ ಪ್ರಶ್ನೆಯನ್ನು ಈತ ಮಾಧ್ಯಮದವ್ರ ಎದುರಿಗೆ ಎತ್ತಾರೆ, ಪತ್ರಿಕೆಗಳಲ್ಲಿ ಬರ್ಕೋತಾರೆ. ಆಮೇಲೆ ಏನು ಈ ದೇಶಕ್ಕೆ ಏನಾದರೂ ಕೊಡುಗೆ ಅಂತ ಪ್ರಶ್ನೆ ಕೇಳ್ತಾರೆ. ಅದರ ಕೊಡುಗೆ ಏನು ಅಂತ ಸಾವಿರ ನಿಮ್ಮ ಗೂಗಲ್ಗೆ ಹೊಡೆದ್ರೆ ಬರ್ತೀರಿ. RSS contribution to the nation ಅಂತ ಹಾಕ್ರಿ. ಎಲ್ಲೆಲ್ಲಿ ಪ್ರವಾಹ ಪೀಡಿತ ಪ್ರದೇಶ, ಸುನಾಮಿ ಬಂದಾಗ ಏನು ಮಾಡ್ತೀವಿ, ಬರಗಾಲದಲ್ಲಿ ಏನು ಮಾಡ್ತೀವಿ, ಯಾವ್ಯಾವ ಪ್ರಕೋಪಗಳಾದಾಗ RSSನ ಕೊಡುಗೆ ಏನು, ಎಲ್ಲವೂ ನಿಮಗೆ ಪುಂಖಾನುಪುಂಖವಾಗಿ ಸಿಗ್ತಾವು. ಅದನ್ನ ಮಾಧ್ಯಮದವ್ರ ಹತ್ರ ಕೇಳಿ ಉತ್ತರ ಯಾಕೆ ತಗೋಬೇಕು? ಹೋಗಲಿ, ಮಾಧ್ಯಮದವ್ರು ಅವ್ರನ್ನ ಪ್ರಶ್ನೆ ಮಾಡಬೇಕಲ್ವಾ? ಅಲ್ಲ ಸ್ವಾಮಿ, ನೀವು ಇಷ್ಟೆಲ್ಲ ಕೇಳ್ತಾ ಇದ್ದೀರಲ್ಲ, ಹಾಗಾದ್ರೆ RSSನವರು ಮಡಿಕೇರಿನಲ್ಲಿ ಎಲ್ಲ ಮಳೆ ಜೋರಾಗಿ ಬಂದಾಗ ಕೊಡಗುನಲ್ಲಿ ಹೋಗಿ ಕೆಲಸ ಮಾಡಿದವ್ರು ಯಾರು ಸ್ವಾಮಿ? ಏನು NDRF ತಕ್ಷಣ ಓಡ್ ಬಂದ್ಬಿಡ್ತಾ? ಇಲ್ಲಿ ಫಸ್ಟ್ ಇಲ್ಲಿದ್ದವರೇ ತಾನೇ, ಸ್ಥಳೀಯ RSS ಕೆಲಸಗಾರರೇ ತಾನೇ ಕೆಲಸ ಮಾಡಿದ್ದು. ಅಲ್ಲಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದು ಯಾರು ಸ್ವಾಮಿ? ಸುನಾಮಿ ಬಂದಾಗ ಯಾರಿದ್ರು ಸ್ವಾಮಿ? ಸುಮ್ಮನೆ ಏನೇನೋ ಮಾತಾಡಿ ನಮ್ಮ ತಲೆ ಕೆಡಿಸ್ಬಿಡಿ ಸ್ವಾಮಿ, ಸರಿಯಾಗಿ ಉತ್ತರ ಹೇಳಿ ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಬೇಕು. ಆದರೆ ಅವರನ್ನು ಅಡಗಿಸುವಂತಹ ಶಕ್ತಿಗಳು ಎಷ್ಟು ಪವರ್ಫುಲ್ ಆಗಿದ್ದಾವೆ, ಪ್ರಭಾವಶಾಲಿ ಆಗಿದ್ದಾವೆ, ಶಕ್ತಿಶಾಲಿ ಆಗಿದ್ದಾವೆ ಅಂದರೆ, ಒಬ್ಬ ಪತ್ರಕರ್ತ ಏನಾದರೂ ಹೀಗೆ ಪ್ರಶ್ನೆ ಕೇಳಿಬಿಟ್ರೆ ಆತನ ಮಾಲೀಕ ಯಾರು, ಪತ್ರಿಕೆಯ ಮಾಲೀಕ, ಆತನಿಗೆ ಕರೆ ಹೋಗುತ್ತೆ, ನಾಳೆಯಿಂದ ಜಾಹೀರಾತು ನಿಲ್ಲಿಸ್ತೇನೆ ಎಂದು ಅಂತ ಹೇಳ್ತಾರೆ. ಏನ್ರಿ ನಿಮ್ಮ ಹುಡುಗ ಇಷ್ಟೆಲ್ಲ ಮಾತಾಡ್ತಾನೆ, ಅವನ್ನ ಕೆಲಸದಿಂದ ಕಿತ್ತಾಕಿ ಅಂತ ಹೇಳ್ತಾರೆ. ಇದು ಇಲ್ಲಿರುವಂಥ ವ್ಯವಸ್ಥೆ. ಹೀಗಾಗಿ ಅವ್ರು ಏನು ನಮ್ಮಲ್ಲಿ ಪತ್ರಿಕೋದ್ಯಮ ಮಾಡಲಿಕ್ಕೆ ಈಗಿರುವಂಥ ಮಾನದಂಡ ಏನಪ್ಪ ಅಂತ ನನಗೆ ಕೇಳಿದ್ರೆ, ನೀವು ಪೂರ್ವಾಭ್ಯಾಸ ಮಾಡ್ಕೋಬೇಕು ಅಂತೇನಿಲ್ಲ. ನಮಗೆ ತಯಾರಿ ಮಾಡಿಕೊಂಡು ಓದಿ ದಿನಗಟ್ಟಲೆ ಬರೆದು ಅನುಚ್ಛೇದ, ಪರಿಚ್ಛೇದ, ಕಾನೂನು ಇದನ್ನು ಯಾವುದು ಮಾಡಬೇಕಾಗಿಲ್ಲ ಸ್ವಾಮಿ. ವಾಚಾಳಿತನ, ಬಾಯಿಗೆ ಬಂದ ಹಾಗೆ ಗಂಟೆಗಟ್ಟಲೆ ನೀವು ಮೈಕ್ ಹಿಡ್ಕೊಂಡು ಮಾತಾಡೋ ಅಭ್ಯಾಸ ಇರಬೇಕು. ಒಂದು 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 ಅಂತ ಮಧ್ಯೆ ಸೇರಿಸ್ಬೇಕು. ನಿಮ್ಮ ಶಬ್ದ ಬರೆದಾಗೆಲ್ಲ ಒಂದು ಅನ್ಬೇಕು. ಈ ಒಂದು ಸಂದರ್ಭದಲ್ಲಿ ಈ ಒಂದು ರಾಜಕಾರಣಿಯು ಈ ಒಂದು ಜಾಗದಿಂದ ಎಲ್ಲದಕ್ಕೆ ಒಂದು ಅನ್ಬೇಕು. ಹಂಗೆ ಅನ್ನುತ್ತಾ ಇದ್ಬಿಟ್ರೆ ನೀವು ಪತ್ರಕರ್ತರಾಗ್ಬಿಡ್ತಾರೆ. ಆ ಕಾಲಘಟ್ಟದಲ್ಲಿ ಈ ರಾಜಕಾರಣಿಗಳೇನು ಮಾಡ್ತಾರೆ, ನಮ್ಮ ಸಹೋದ್ಯೋಗಿಗಳ ದೌರ್ಬಲ್ಯ ಏನಿದೆ ಮತ್ತು ಅವರ ಸಹೃದಯತೆ, ಸೌಜನ್ಯ ಏನಿದೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಆವಾಜ್ ಹಾಕಲಿಕ್ಕೆ ಬರ್ತಾರೆ.
ಸಿಂಪಲ್ಲಾಗಿ ಹೇಳ್ತೀನಿ. ಈಗ ಸಿದ್ದರಾಮಯ್ಯ ಸರ್ಕಾರ ಈ ಸಂಪುಟದಲ್ಲಿ ಈ ತೀರ್ಮಾನ ಮಾಡಿದೆ, ನಾಳೆಯಿಂದ ನಿಮ್ಮ ನಿಮ್ಮ ಮನೇಲಿ ಶಾಖೆ ನಡೆಸಿ ಅಂತೆಲ್ಲ ಹೇಳಿದೆ. ಇಲ್ಲಿವರೆಗೂ ಶಾಖೆಯಲ್ಲೂ ನಿಂತಿಲ್ಲ, ನಿಲ್ಲೋದು ಇಲ್ಲ, ಅದು ಬೇರೆ ವಿಚಾರ. ಶಾಖೆಯನ್ನು ಅಷ್ಟು ಸುಲಭಕ್ಕೆ ಇವ್ರು ನಿಲ್ಸೋಕ್ಕೂ ಆಗಲ್ಲ. ಇವ್ರ ಅಪ್ಪ, ಇವ್ರ ತಾತ, ಮುತ್ತಾತ ಯಾರು ಬಂದರೂ ನಿಲ್ಸೋಕ್ಕಾಗಲ್ಲ, ಅದು ಶತಸಿದ್ಧ ಅದು. ಹೀಗಾಗಿ RSS ಇದ್ರ ಬಗ್ಗೆ ಯಾವುದೇ ಹೇಳಿಕೆ ಕೊಟ್ಟಿಲ್ಲ. ಒಂದು ವೇಳೆ ಈ ದೇಶದ ಗೃಹ ಸಚಿವ ಕರ್ನಾಟಕ ಸರ್ಕಾರಕ್ಕೆ ಫೋನ್ ಮಾಡಿ ಉಪದ್ವ್ಯಾಪ ಮಾಡುವುದನ್ನು ನಿಲ್ಲಿಸಿ ಅಂತ ಹೇಳಿದರೆ ಸಿದ್ದರಾಮಯ್ಯ ಅವ್ರು ನಿಲ್ಲಿಸ್ತಾರೆ, ನಿಲ್ಲಿಸಲ್ವ? ನಂಗೆ ದಯವಿಟ್ಟು ನೀವು ಹೇಳಿ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೂ ನಿರಂತರವಾದಂಥ ಸಂಘರ್ಷ ಇರ್ಬೋದು, ಚುನಾವಣಾ ಪ್ರತಿಸ್ಪರ್ಧೆ ಇರ್ಬೋದು, ಸ್ಪರ್ಧೆ ಇರ್ಬೋದು. ಆದರೆ ಈ ದೇಶದ ಕೇಂದ್ರ ಸರ್ಕಾರಕ್ಕೆ ಎಂಥ ಪವರ್ ಇರುತ್ತೆ ಅಂದರೆ, ಒಂದು ಹೇಳಿಕೆಯ ಮೇಲೆ ನಾಳೆ ಬೆಳಗ್ಗೆ ರಾಷ್ಟ್ರಪತಿ ಆಡಳಿತವನ್ನು ತರ್ಬೋದು. ಕೋರ್ಟ್ಗೆ ಹೋದ್ಮೇಲೆ ನಿಲ್ಲತ್ತೋ ಬಿಡುತ್ತೋ ಬೇರೆ ವಿಚಾರ, ಸರ್ಕಾರ ಅಂತೂ ಆ ಕ್ಷಣಕ್ಕೆ ಬೀಳುತ್ತೆ. 6 ತಿಂಗಳು ಮನೇಲಿ ಕೂತಿರ್ಬೇಕು, 6 ತಿಂಗಳಾದ್ಮೇಲೆ ಚುನಾವಣೆ ನೋಡ್ಕೊಳ್ಳೋಣ ಅಂತ ಹೇಳ್ಬೋದು. ಆದರೆ ಜನ ಆಯ್ಕೆ ಮಾಡಿದಂಥ ಸರ್ಕಾರ ಡಿಸ್ಟರ್ಬ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸೌಜನ್ಯದಿಂದ ಅಮಿತ್ ಶಾ ಆಗಲಿ NarendraModi ಆಗಲಿ ಸುಮ್ಮನಿರ್ತಾರೆ. ಅವ್ರಿಗೆ ಇವರು ಕಡಿವಾಣ ಹಾಕಿ ನಿರ್ಬಂಧ ಹಾಕಿ ಈ ರೀತಿ RSS ನಿಮ್ಮ ನಿಮ್ಮ ಮನೇಲಿ ಶಾಖೆ ನಡೆಸಿ ಅಂತ ಪ್ರಿಯಾಂಕಾ ಹೇಳಿರೋ ಮಾತು ಅವ್ರಿಗೆ ಗೊತ್ತಿರಲ್ವಾ? ಪ್ರಿಯಾಂಕಾ ಅಂಕುಳು ಇಬ್ಬರು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಬೇಡಿ. ಅಲ್ಲೊಬ್ಬ ಪ್ರಿಯಾಂಕಾ ಇದ್ದಾರೆ, ಅವ್ರಿಗೆ ಪಿಂಕಿ ಪ್ರಿಯಾಂಕಾ ಅಂತ ಕರಿಬೇಕು, ಇವ್ರಿಗೆ ಮಲ್ಲಿಕಾರ್ಜುನ ಮುತ್ಯನ ಮಗ ಅಂತ ಕರಿಬೇಕು. ಇಲ್ಲದೆ ಅವ್ರು ಕನ್ಫ್ಯೂಸ್ ಆಗ್ಬಿಡುತ್ತೆ. ನಮ್ಮಲ್ಲಿ ರವಿ ರವಿ 3-4 ಜನ ರವಿ ಅಂತಿದ್ರು ನಮ್ಮ ಕ್ಲಾಸ್ನಲ್ಲಿ. ಮುಂಚೆ ನಾನೊಬ್ಬನೇ 30 ಮಾರ್ಕ್ ಖಾನ್ ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಮ್ಮಪ್ಪ ರವಿ ಪ್ಲಸ್ ಇಂದ್ರ, ರವೀಂದ್ರ ಅಂತ ಹೆಸರು ಬಿಟ್ಟು, ಏನು ನನ್ನ ದೊಡ್ಡ ಇದು ಭಾಳ ದೊಡ್ಡ ಹೆಸರು, ಯಾರ್ದು ಇರಲ್ಲ ಅಂತ ನನ್ನ ತಲೆಯಲ್ಲಿ. ನಮ್ಮಲ್ಲಿ ಹೆಸರು ಕೆಡಿಸೋ ಸ್ವಭಾವ ಇರ್ತದೆ ಉತ್ತರ ಕರ್ನಾಟಕದಲ್ಲಿ. ರವಿ ಇದ್ರೆ ರವ್ಯ, ಗುರು ಇದ್ರೆ ಗುರ್ಯ, ಅಶೋಕ್ ಇದ್ರೆ ಅಶ್ಯ, ಹಿಂಗೆ ಹೆಸರನ್ನ ಕೆಡಿಸೋದು ನಮ್ಮ ಉತ್ತರ ಕರ್ನಾಟಕದ ಸ್ವಭಾವ. ನಮ್ಮ ಕ್ಲಾಸಿಗೆ 3-4 ಜನ ರವಿ ಬಂದ್ಬಿಟ್ರು ಮುಂದೆ. ಅವಾಗ ಯಾವ ರವಿ ಅಂತ ಕಂಡು ಹಿಡಿಬೇಕಲ್ಲ, ಅದು ಮಠದ ಎದುರಿಗಿರೋ ಜೋಯ್ಸರ್ ಮಗ ರವಿ ಅಂತ ಹೇಳೋರು. ಹಾಗೆ ಪ್ರಿಯಾಂಕ 2 ಹೆಸರಿದಾವೆ, ಯಾವ ಪ್ರಿಯಾಂಕ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಪಾಪ ಅಲ್ಲಿ ಹಿಮಾಚಲ ಪ್ರದೇಶದಲ್ಲಿ ರೇಸ್ ತಗೋತಾ ಇದ್ದಾರೆ ಅವರು, ಪಿಂಕಿ ಪ್ರಿಯಾಂಕಾ ಅವರು. ಅವರು ಪಿಂಕಿ ಪ್ರಿಯಾಂಕಾ, ಇವರು ಮುತ್ಯಾನ ಮಗ ಪ್ರಿಯಾಂಕಾ. ಈ ಪ್ರಿಯಾಂಕಾ ಯಾವ ದೊಡ್ಡ ಹಗಲುಗನಸಿನಲ್ಲಿದ್ದಾರೆ ಅಂದರೆ, ನಾನು ಹೇಳಿದ ತಕ್ಷಣ ನನ್ನ ಮಾತನ್ನು ಮುಖ್ಯಮಂತ್ರಿಗಳು ಸಮರ್ಥಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಏನು ತಪ್ಪು, ಪ್ರಿಯಾಂಕ್ ಮಾತಾಡಿದ್ದು ಏನು ತಪ್ಪು ಅಂದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮಾತಿಗೆ ಬೆಲೆಯನ್ನು ಕೊಟ್ಟು ಸಂಪುಟದಲ್ಲಿ ಇದನ್ನು ಪಾಸ್ ಮಾಡಿಸಿದ್ದಾರೆ. ಪಾಸ್ ಮಾಡಿಸ್ಬಿಟ್ರೆ ವಾಸ್ತವಿಕವಾಗಿ ಅದು ನಿಲ್ಲತ್ತಾ? ಒಂದು ವೇಳೆ ನೀವು ಇದು ಪಾಸು ಮಾಡಿ ಕಾನೂನು ಮಾಡಿ ಏನೋ ಮಾಡಿ ಒಂದು ಆದೇಶನೂ ಮಾಡಿಬಿಟ್ರಿ. ಆದೇಶದಲ್ಲಿ ಭಾಳ ಚೆನ್ನಾಗಿ ಒಂದು ಲೈನ್ ಬರೀಲಿಕ್ಕೆ ಹೇಳಿದ್ದಾರೆ ನಿನ್ನೆ, ನೋಡ್ಬೇಕು ನೀವು. ಎಲ್ಲಿಯೂ ಕೂಡ ನಾಗರಿಕರ ಹಕ್ಕುಗಳ ಚ್ಯುತಿ ಆಗಬಾರದು, ಹಾಗೆ ಆದೇಶವನ್ನು ಸಿದ್ಧಪಡಿಸಿ ಅಂತ ಬರೆದಿದ್ದಾರೆ. ನೀವು ಪತ್ರಿಕೆಯನ್ನು ಸರಿಯಾಗಿ ಓದಿದರೆ ಅಥವಾ ಸಚಿವ ಸಂಪುಟದ ನಿರ್ಣಯಗಳನ್ನು ಸರಿಯಾಗಿ ಗಮನಿಸಿದರೆ ಇವೆಲ್ಲ ಗೊತ್ತಾಗ್ತವೆ. ಇವರು ಉಡಾಫೆತನ ಮೇಲ್ ಕಂಡುಬಿಡುತ್ತೆ, ಏನಂತ ನಿರ್ಬಂಧ ಹೇರಿದೀವಿ ಅಂತ. ಕೆಳಗಡೆ ಲೈನ್ ಇರ್ತಾವಲ್ಲ, ಆ ಲೈನುಗಳನ್ನು ಓದ್ತಾವೆ, ಬಿಟ್ವೀನ್ the lines. ಏನಂತ, ನಾಗರಿಕರ ಹಕ್ಕುಗಳಿಗೆ ಭಂಗ ಆಗಲಾರದ ಹಾಗೆ ಆದೇಶವನ್ನು ಸಿದ್ಧಪಡಿಸಬೇಕು. ಏನು ನಾಗರಿಕರ ಹಕ್ಕಿನ ಭಂಗ ಅಂದರೆ ಏನದು? ನಾಗರಿಕ ಹಕ್ಕೇನು? ನಾವು ಸಮಾಜದಲ್ಲಿ ಎಲ್ಲಿ ಬೇಕೋ ಅಲ್ಲಿ ಸಾಮುದಾಯಿಕವಾಗಿ ನಮ್ಮ ಚಟುವಟಿಕೆಗಳನ್ನು ನಡೆಸಬಹುದು. ಅದು ಕಾನೂನುಬದ್ಧವಾಗಿರಬೇಕು. ಕಾನೂನು ವಿರುದ್ಧವಾಗಿ ಕೆಲಸ ಮಾಡಬಾರ್ದು. RSS ಕಾನೂನು ವಿರುದ್ಧವಾಗಿ ಕೆಲಸ ಮಾಡೋದೇ ಇಲ್ಲ. ದೇಶ ವಿರೋಧಿ ಚಟುವಟಿಕೆ ನಡೆಯಬಾರದು. ದೇಶ ವಿರೋಧಿ ಕೆಲಸವನ್ನು ಮಾಡ್ತಾ ಇಲ್ಲ. ಬೇರೆ ಜನರಿಗೆ ಶಾಂತಿ ಭಂಗ ಆಗುವ ಹಾಗೆ, ಧಕ್ಕೆ, ಕೋಮು ಧಕ್ಕೆ ಆಗುವ ಹಾಗೆ ಮಾಡಬಾರ್ದು. ಕೋಮು ಧಕ್ಕೆಯ ಪ್ರಶ್ನೆಯೇ ಬರೋದಿಲ್ಲ. ಹಾಗೆ ಇರುವಂಥ ಸಂಘಟನೆಯನ್ನು ನೀವು ಯಾವುದೇ ಕಾರಣಕ್ಕೂ ತಡೆಯಲಿಕ್ಕೂ ಆಗೋದಿಲ್ಲ, ಅದರ ನಾಗಾಲೋಟವನ್ನು ನಿಲ್ಲಿಸಲಿಕ್ಕೂ ಆಗೋದಿಲ್ಲ. ಅದೇನೇ ಇದಕ್ಕಿಂತ ಹೆಚ್ಚಿಗೆ ಮಾಡಲಿಕ್ಕೆ ಹೋದರೆ ಆಕಾಶವನ್ನು ನೋಡಿ ಈ ಪ್ರಿಯಾಂಕಾ, ಅದೇ ಅವರು, ಇವರಲ್ಲ, ಇವರು ಪಿಂಕಿ, ಇವರು ಮುತ್ಯ, ಇವರು ಆಕಾಶವನ್ನು ನೋಡಿ ಮುಖದ ಮೇಲೆ ಉಗುಳಿಕೊಂಡ ಹಾಗೆ ಆಗುತ್ತದೆ. ಅದಕ್ಕಿಂತ ಹೆಚ್ಚು ನಾನು ಹೇಳಲಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.